ಬಾಳ ಐತಿ.
ಆ ಮತ್ತ ಎದಕ್ಕಂತಾರ ನಮ್ ಗಂಡಸರು ಅಂತ?
ಅಯ್ಯೋ, ನಮಗ್ ಎದಕ್ಕಂತಾರ ಹೆಂಗಸೂರ?
ಅವ್ವ, ಎದಕ್ಕಂತಾರ ಅವ್ವ? ಹೇಳ.
ಎದಕ್ಕಂತಾರ?
ನಿಜ ನಿಜ ಹೇಳ್ತೀನಿ ನಾನು ಇವತ್ತ. ನನಗೆ ಯಾಕೋ ಗೊತ್ತಿಲ್ಲ, ಈ ನಿನ್ನ ಹೈಟಿಗೆ, ನಿನ್ನ ಪರ್ಸನಾಲಿಟಿಗೆ
ಒಲ್ಲೆ.
ಕರೆ ಅವ್ವ, ನೀ ಇರುದ ಹಂಗದಿ, ನಾ ತಪ್ಪು ಅನ್ನಂಗಿಲ್ಲ, ನೀ ಇರುದ ಹಂಗದಿ. ಒಂದ್ ನಮ್ ಗಂಡ್ಮಕ್ಳಿಗೆ ಒಂದ್ ಮಾತು ಕೇಳ್ತೀನಿ.
ಆಗಲ್ಲ, ನೀವು ಗಂಡ್ಮಕ್ಳು ಇಷ್ಟ್ ಮಂದಿ ಅದಿರಿ, ಒಂದ್ ಚಾಲೆಂಜ್ ಕೊಡ್ತೀನ.
ಹಾ, ಕೊಡು ಕೊಡು, ಆಯ್ ಒಪ್ಕೋತಿ. ಚಾಲೆಂಜಿಗೆ ರೆಡಿ.
ನಿಂಗ ಚಾಲೆಂಜ್ ನೀಗ್ಸಾಕ ಆಗುದಿಲ್ಲ.
ಏನು ಚಾಲೆಂಜಿಗೆ ನೀಗ್ಸಾಕ ಆಲಿಕಪ್ಪ ಅಂದ್ರ ನನ್ನ ಹೆಸರು ಕಾಮಿಡಿ ಕಿಲಾಡಿ ಸಂಗುಣ ಅಲ್ಲ.
ಎಷ್ಟ್ ಮಂದಿ ಸಾಕ್ಷಿ ಅದಿರ?
ಹಾ, ಸಾಕ್ಷಿ.
ಸಾಕ್ಷಿ ಅದಿರಿಲ್ಲ?
ನೀ ಯಾರ್ ಸಾಕ್ಷಿ ಕೇಳ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ.
ಏ, ನೀವು ಅದಿರಿಲ್ಲ, ಅಮ್ಮಗಳ?
ಅದಿರೋ.
ಸಾಕ್ಷಿ ಅದಾರ?
ಯಾಕಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಪಾಯ್ಟಿ ಹಾಕಾರ್ರಿ ಅವರು.
ನೋಡ.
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 ನಾ ಒಂದ ಮಾತು ಹೇಳ್ತೀನಿ, ಒಂದ ನಿಮಿಷ. ಹಾ, ಹೇಳ.
ನಾನ್ ನಿನ್ನ ಏನು ಕೇಳುದಿಲ್ಲ, ನಾನು ಎತ್ತರ ಮಾಡ್ಬಿಡು.
ನೀನ್ ಎತ್ತರ ಮಾಡ್ಲ್ಯಾ? ಇದು ಸಮಸ್ಯೆ ಆದ ಕೆಲಸ ಬಂತು ಇದು.
ಏ, ಇಲ್ಲೇ ಅದಿರಿ, ಎಲ್ಲಾರು ಕೇಳಿಸ್ಕೊಂತೀರಿಲ್ಲ?
ಹೆಣ್ಮಗಳಾಗಿ ಟಕ್ಕರದ ಪ್ರಶ್ನೆ ಕೊಟ್ಲ ನನಗೆ. ಒಂದ ನಿಮಿಷ ಹೇಳ್ತೀನಿ ನಾನು ನಿನಗ. ದಿನ ಮುಂಜಾನೆ ಎದ್ದು 5 ಗಂಟೆಗೆ ಬಂದು ಬೇಗ ಜೋತ್ ಬೀಳ, 12 ದಿನ ಜೋತ್ ಬಿದ್ದ 13 ದಿನಕ್ಕೆ ನಡ್ತಿಲ್ವಾ ಎತ್ತರ ಅಲ್ಲಿಗೆ ನಾ ಹೇಳ್ತೀನಿ ನಿನಗ. ಹಾ?
ಆಗ್ಲಿಕ್ಕೆ.
ಆಗ್ತಿದೆ, ದ್ಯಾಮಮ್ಮನ ಸಾಕ್ಷಿ ಮಾಡಿ ಹೇಳ್ತೀನಿ, ನನಗೆ ನಂಬಿಕೆ ಐತಿ. ನೀನ್ ಎತ್ತರ ಮಾಡೋ ನಂಬಿಕೆ ನನಗೈತಿ.
ನನ್ ಈಗ ಎತ್ತರ ಮಾಡ, ಹೌದಾ ಕಾಣಿಸತ್ತಲ್ಲ.
ಯವ್ವೋ. ಮಾತ್ನ್ಯಾಗ ಕಟ್ಟ ಕಟ್ಲಪ್ಪ ಐತಿ. ನೋಡ್ರಿ, ನಿಮ್ಗೆ ಒಂದ್ ಮಾತು ಹೇಳ್ತೀನಿ. ಅಂಟಿ, ನೀವು ಅಂಟಿ ಅಂತ ಕರೀಲ ಒಂಥರ.
ಏಯ್, ಯಾಕ ಹೆಂಗ್ ಕಾಣ್ಸತ್ತನ?
ಏನಿಲ್ರಿ.
ಏ, ನೋಡ್ರಿ, ಇವ ಅಂಕಲ್ ಕಾಣ್ಸತ್ತನ, ನಾ ಅಂಟಿ ಕಾಣ್ಸತ್ತನ.
ನೀವ ವಿಚಾರ ಮಾಡ್ರಿ, ಅಂಕಲ್ ಕಡ ಕಾಣ್ತೀನಿ ನಾನು. ನೀವ ವಿಚಾರ ಮಾಡ್ರಿ. ಅಲ್ಲ, ಇವ್ ಹೆಣ್ಮಕ್ಳು ಕೇಳ್ತೀನಿ ಬೇಕಾರೆ, ಅಕ್ಕಗಳ, ನಾ ಅಂಕಲ್ ಕಣ್ಣ ಕಾಣ್ತೀನಿ ಯಾರ್ರಿ? ಅಲ್ಲ, ನಾ ಮದುವೆ ಹಾಕಿನಂದ್ರ ನಾ ಏನ್ ಹೇಳಿ ಇಲ್ಲಿಗೆ.